ಉಷಾ ಅವರೇ, ನೀವು ಕೇಳಿದ್ರಿ ಉಷಾ ಬಿ ಎಸ್ ಅಂತ. ಸೊ ನೀವು ಕೇಳಿದ್ರಿ ಯಾವ ರೀತಿ ಅಮೃತ ಬಿಂದು ಪ್ರಾಶನ ಹಾಕ್ಸೋದು ಸ್ವಲ್ಪ ತಿಳಿಸ್ಕೊಡಿ ಅಂತ. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹರ್ಷಿತಾ ಅಭಿಲಾಷ್. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವರ್ಣ ಬಿಂದು ಪ್ರಾಶನ ಯಾವ ರೀತಿ ಹಾಕೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನನ್ನ ವ್ಯೂವರ್ ಒಬ್ಬರು swarna bindu prashana ಅಥವಾ ಅಮೃತ ಪ್ರಾಶನ ಯಾವ ರೀತಿ ಹಾಕೋದು ಅಂತ ಕೇಳಿದರು. ಅದು ಯಾವ ರೀತಿ ಹಾಕೋದು ಮತ್ತು ಎಲ್ಲ ಹಾಕ್ತಾರೆ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ನಾನು ಮೊನ್ನೆ ಡಾಕ್ಟರ್ ಹತ್ರ ನಾವು ಹಾಕ್ಸ್ಕೊಂಬಂದ್ವಿ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಅವ್ರಿಗೂ ಹೆಲ್ಪ್ ಆಗುತ್ತೆ ಈ ವಿಡಿಯೋ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ, ಮತ್ತು ಈಗ ನೋಡ್ತಾ ಇರೋರ್ಗೂ ಹೆಲ್ಪ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಯಾವತ್ತೂ ಏನು ಹಾಕೋದು ಅಂತ ನಿಮಗೆ ಹೇಳ್ತಾ ಬರ್ತೀನಿ.
Two, three, oh, no, no,
so ಈ ವಿಡಿಯೋನ ನೋಡ್ತಾ ಹೋಗಿ. Usha ಅವರೇ, ನೀವು ಕೇಳಿದ್ರಿ ಉಷಾ ಬಿ ಎಸ್ ಅಂತ. ಸೊ ನೀವು ಕೇಳಿದ್ರಿ ಯಾವ ರೀತಿ ಅಮೃತ ಬಿಂದು ಪ್ರಾಶನ ಹಾಕ್ಸೋದು ಸ್ವಲ್ಪ ತಿಳಿಸ್ಕೊಡಿ ಅಂತ.
no, three, two,
so ಇದ್ರ ಬಗ್ಗೆ ನಾನು ಈಗ ಇನ್ಫಾರ್ಮೇಷನ್ ಕೊಡ್ತೀನಿ ನೋಡಿ. ನೋಡಿ, ಈ ರೀತಿಯಾಗಿ ಒಂದು ಕಾರ್ಡ್ ಕೊಡ್ತಾರೆ. ಅದು ಇಮಾಕ್ಷ್ ನನ್ನ ಮಗ ಹೆಸರು ಮತ್ತು ಅವ್ರ ಏಜು ಡೇಟು ಎಲ್ಲ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಹುಟ್ಟಿದ್ದ ಆರು ತಿಂಗಳ ಮಕ್ಕಳಿಗೆ ಅಥವಾ ಹುಟ್ಟಿದ ತಕ್ಷಣ ಮಕ್ಕಳಿಗೆ ಹಾಕ್ಬೋದು ಹಾಕ್ಬೋದು ಇದು. ಮತ್ತು ಡಾಕ್ಟ್ರು ಮಾತಾಡಿದ್ದಾರೆ, ನಿಮ್ಗೆ ಅದನ್ನು ನಾನು ಇದರಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಸೊ ಯಾವಾಗ ಜನ್ವರಿಯಲ್ಲಿ ಪುಷ್ಯ ನಕ್ಷತ್ರ ಬರುತ್ತೆ, ಆ ಪುಷ್ಯ ನಕ್ಷತ್ರ ಡೇಟು ಇಲ್ಲಿ ಕೊಟ್ಟಿರ್ತಾರೆ. ಆ ಪುಷ್ಯ ನಕ್ಷತ್ರದ ದಿನ ನಾವು ಆ ಪುಷ್ಯ ನಕ್ಷತ್ರದ ದಿನ ನಾವು ಹೋಗಿ ಹಾಕ್ಸ್ಬೇಕಾಗುತ್ತೆ. ಸೊ ಈ ಡೇಟ್ ನೋಡಿ, ಜನವರಿ ಟ್ವೆಂಟಿ ಸಿಕ್ಸ್ ಮತ್ತು ಫೆಬ್ರವರಿ ಆ ಥರ ಎಲ್ಲ ಇದೆ. ಇಲ್ಲಿ ಇರು ಚಿನ್ನ ಒಂದು ನಿಮಿಷ. ಇಲ್ಲಿ ಮಗು ವೆಯ್ಟು ಮತ್ತು ಆ ರೀತಿಯಾಗಿ ಬರೆದಿರ್ತಾರೆ. ವೆಯ್ಟು ಮತ್ತು ಹೈಟ್ ಎಷ್ಟಿದ್ದಾನೆ ಅಂತ ಅಂದ್ಬಿಟ್ಟು ಬರೆದಿರ್ತಾರೆ. ನಾವು ಆ್ಯಕ್ಚುಲಿ ಈ ರೀತಿಯಾಗಿ ಬರೆದಿರ್ತಾರೆ. ನಾನೇನು ಮಾಡ್ತೀನಿ ಅಂತಂದರೆ ಡೇಟು ಮರಿಬಾರ್ದು ಅಂತ ಅಂದ್ಬಿಟ್ಟು ನಾನು ನೋಡಿ ಮೇಯಲ್ಲಿ ಡೇಟ್ ಮರಿಬಾರ್ದು ಅಂದ್ಬಿಟ್ಟು ನೋಡಿ ಮೇಯಲ್ಲಿ ಮೇ ಹದಿನಾಲ್ಕು. ಸೊ ಮೊನ್ನೆ ನಾವು ಹಾಕ್ಸ್ಕೊಂಬಂದ್ರಿ ಪುಷ್ಯ ನಕ್ಷತ್ರ. ನೋಡಿ ಇಲ್ಲಿದೆ ಪುಷ್ಯ ನಕ್ಷತ್ರ. ಈ ನಕ್ಷತ್ರ ಬಂದಾಗ ಹಾಕೋದು ಅಮೃತ ಪ್ರಾಶನ ಹಾಕ್ಸ್ ಹಾಕ್ಸ್ಬೇಕು ಬರುತ್ತೆ. ಒಂದೊಂದು ಸತಿ ತಿಂಗಳಲ್ಲಿ ಎರಡು ದಿನ ಬರುತ್ತೆ, ಒಂದೊಂದು ಸತಿ ಒಂದಿನ ಬರುತ್ತೆ. ನೋಡಿ ನಾನು ಆಲ್ರೆಡಿ ಎಲ್ಲ ಮಾರ್ಕ್ ಮಾಡಿಟ್ಟಿದ್ದೀನಿ. ಜೂನಲ್ಲೂ ಅಷ್ಟೇ ಟೆಂತ್ ಇದೆ, ಹತ್ತನೇ ತಾರೀಕಿದೆ. ನೋಡ್ತಾ ಇದ್ದೀರಿ ಇಲ್ಲಿ ಪುಷ್ಯ ನಕ್ಷತ್ರ. ಸೊ ಈ ರೀತಿಯಾಗಿ ತಿಂಗ್ಳಿಗೆ ಒಂದು ಸತಿ ಒಂದು ಬರುತ್ತೆ, ಇಲ್ಲಾಂದರೆ ಒಂದು ಸತಿ ಎರಡು ಬರುತ್ತೆ. ನೋಡಿ ಈ ರೀತಿಯಾಗಿ ನಾನು ಮೊದಲೇ ಕ್ಯಾಲೆಂಡ್ರಲ್ಲಿ ಮಾರ್ಕ್ ಮಾಡಿಟ್ಟರೆ ನಾನು ಮರೆಯಲ್ಲ ಅಂತ ಮಾರ್ಕ್ ಮಾಡಿಟ್ಟಿದ್ದೀನಿ. ಹದಿಮೂರನೇ ತಾರೀಕೆ ಫೋನ್ ಮಾಡಿ ಹೇಳ್ತಾರೆ ಅಥವಾ ಮೆಸೇಜ್ ಮಾಡ್ತಾರೆ, ಈ ರೀತಿಯಾಗಿ ಅಮೃತ ಪ್ರಾಶನ ಹಾಕ್ಸ್ಕೊಂಡು ಹೋಗಿ ಬನ್ನಿ, ಅಮೃತ ಬಿಂದು ಪ್ರಾಶನ ಹಾಕ್ಸ್ಕೊಂಡು ಹೋಗಿ ಬನ್ನಿ ಅಂತ. ಸೊ ನಮ್ಮ ಮನೆ ಹತ್ರ ಇರುವಂಥ ಕ್ಲಿನಿಕ್, ಆಯುರ್ವೇದಿಕ್ ಕ್ಲಿನಿಕ್ಕು ಅಥವಾ ಆಯುರ್ವೇದಿಕ್ ಅಂಗಡಿ ಇರುತ್ತಲ್ವ, ಆ ಅಂಗಡಿಯಲ್ಲಿ ಅಮೃತ ಪ್ರಾಶನ ನಾವು ಆರಾಮಾಗಿ ಹಾಕ್ಸ್ಬೋದು.
swarna bindu prashana ಬೆಳಗ್ಗೆ ಹಾಕಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಬೆಳಗ್ಗೆನೇ ಹೋಗಿ ಹಾಕ್ಸ್ತೀವಿ. ಹಾಗೆ swarna bindu prashana ಹಾಕ್ಸ್ಮೇಲೆ ಮಗುಗೆ ಏನು ಕೊಡಬಾರ್ದು, ಒನ್ ಅವರ್ ಅಥವಾ ಹಾಫ್ ಅನ್ ಅವರ್ ಏನು ಕೊಡಬೇಡಿ ಅಂತ ಹೇಳ್ತಾರೆ. ನೀರು ಕೂಡ ಕೊಡಬೇಡಿ ಅಂತ ಹೇಳ್ತಾರೆ.
ಆ ಮಾಡು. ಹಾ.
ಇದು ಏನು drop doctor?
This is Swarna Prashana drop. ಇದರ ಬೆನಿಫಿಟ್ಸ್ ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ರಿಪೀಟೆಡ್ ಆಗಿ ಕೋಲ್ಡು, ಕೆಮ್ಮು, ಅಲರ್ಜಿ ಮತ್ತೆ ಬುದ್ಧಿಮಾಂದ್ಯ ಎಲ್ಲ ಇರೋ ಮಕ್ಕಳಿಗೆಲ್ಲ ಇದನ್ನೆಲ್ಲ ಕೊಡ್ಬೋದು. Up to birth to up to sixteen years ತನಕ ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದಲ್ಲಿ ಇದನ್ನು ಕೊಟ್ಟರೆ ತುಂಬಾ ಬೆನಿಫಿಷಿಯಲ್. ಈಗ ಹೆಲ್ದಿ ಇರೋ ಮಕ್ಕಳಿಗೆ ತಿಂಗಳಿಗೆ ಒಂದ್ಸಲ ಕೊಡ್ತೀವಿ. ಪ್ರಾಬ್ಲಮ್ ಏನಾದ್ರೂ ಇತ್ತು ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಟ್ವೆಂಟಿ ಒನ್ ಡೇಸ್ ಕೊಟ್ಟರೆ ಮಕ್ಕಳಿಗೆ ಏನು ಪ್ರಾಬ್ಲಮ್ ಇದೆಯೋ ಅದೆಲ್ಲ ಸರಿ ಆಗ್ತಾ ಬಂದ್ಬಿಡುತ್ತೆ. ಆಲ್ಮೋಸ್ಟ್ ಈಗ ನಾವು ಒಂದು ಸಿಕ್ಸ್ ಮಂತ್ಸ್ ಇಂದ ಕೊಡ್ತಾ ಇದ್ವಿ. ಆಲ್ಮೋಸ್ಟ್ ಬರೋ ಮಕ್ಕಳೆಲ್ಲ ನಮ್ಮ ಪೇಷಂಟ್ಸ್ಗಳೆಲ್ಲ ಕಡಿಮೆ ಆಗ್ಬಿಟ್ಟಿದ್ದಾರೆ ಈಗ.
ಸಿಕ್ಸ್ ಮಂತ್ಸ್ ಅಂದ್ರೆ ಮಕ್ಕಳು ಸಿಕ್ಸ್ ಮಂತ್ಸ್ ಇದ್ದಾಗ ಕೊಡ್ ಕೊಡ್ತಾ ಬರ್ತಾರೆ.
ಹ್ಮ್ ಮಕ್ಕಳು ಸಿಕ್ಸ್ ಅಲ್ಲಲ್ಲ, up to birth to up to sixteen years ತನಕ ಕೊಡ್ಬೋದು.
ಓಕೆ ಓಕೆ ಓ ಬರ್ತ್ ಮಕ್
ನಾವು ಸ್ಟಾರ್ಟ್ ಮಾಡಿ ಈಗ ಸಿಕ್ಸ್ ಮಂತ್ಸ್ ಆಗಿದೆ, ಸಿಕ್ಸ್ ಮಂತ್ ಟು ಒನ್ ಇಯರ್ ಆಗಿದೆ.
ಇಲ್ಲ, ಒಂದು ವರ್ಷದ ಮೇಲೆ ಆಯ್ತು ನಾವು.
ಹೌದೌದು,
ಆಲ್ಮೋಸ್ಟ್ ನಮ್ಮ ಹತ್ರ ಈಗೇನು ಜ್ವರ, ನೆಗಡಿ, ಕೆಮ್ಮು ಅಂತ ಏನು ಬರ್ತಿದ್ರಲ್ಲ ಮಕ್ಕಳೆಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾರೆ ಎಲ್ಲ.
ಕಡಿಮೆ ಆಗಿದೆ. ಹೌದು, ಆಕ್ಚುಲಿ ಇಮಾಶ್ಗೂ ಅಷ್ಟೇ ಜ್ವರ ನೆಗಡಿ ಆ ಥರ ಬರೋದು, ಬಟ್ ಕಡಿಮೆ
ಆಲ್ಮೋಸ್ಟ್ ಸ್ವಲ್ಪ ಇಮ್ಯುನಿಟಿ ಪವರ್ ಎಲ್ಲ ಜಾಸ್ತಿ ಮಾಡುತ್ತೆ. ಹ್ಮ್ ಹ್ಮ್ ಕಡಿಮೆ
ಕಡಿಮೆ ಆಗಿದೆ.
ಆಗಿದೆ ಆಕ್ಚುಲಿ. ಹ್ಮ್ ಈಗ
ಆಗಿದೆ ಎಲ್ಲದರಲ್ಲೂ. ಬೆನಿಫಿಷಿಯಲ್ ಇದೆ. Up to birth to sixteen years ತನಕ ಕೊಡೋದು. ಅದರಲ್ಲಿ ayurveda ಡ್ರಗ್ಸ್ ಈಗ ಶಂಖಪುಷ್ಪಿ, ಬ್ರಾಹ್ಮಿ, ವಚ, ಅದ್ರ ಜೊತೆಗೆ ಭಸ್ಮ, ಸ್ವರ್ಣ ಭಸ್ಮ ಅಂತ ಹೇಳ್ತೇವೆ. ಅದನ್ನ ಮಿಕ್ಸ್ ಮಾಡಿಬಿಟ್ಟು ನಾವು ಪ್ರಿಪೇರ್ ಮಾಡ್ತೀವಿ ಮೆಡಿಸಿನ್ ಅನ್ನ. ಅದನ್ನ ಮಂತ್ಲಿ ಒಂದ್ಸಲ ಕೊಟ್ಟರೆ ತುಂಬಾ ಒಳ್ಳೇದು ಮಕ್ಕಳಿಗೆ.
ಮಂತ್ಲಿ ಪುಷ್ಯ ನಕ್ಷತ್ರ ಅಕಸ್ಮಾತ್ ಎರಡು ಸತಿ ಬಿದ್ದಾಗ ಎರಡು ಸತಿ ಕೊಡಬೇಕು, ಒಂದ್ ಸತಿ ಬಿದ್ದಾಗ.
ಪುಷ್ಯ ನಕ್ಷತ್ರ ಎರಡು ಸಲನ ಕೊಡಬೇಕು, ಒಂದ್ಸಲ ಇದ್ದಾಗ ಒಂದ್ಸಲ ಕೊಡಬೇಕು.
Okay
so ಈ ರೀತಿ ಒಂದು ಕಾರ್ಡ್ ಕೊಟ್ಟಿರ್ತಾರೆ ಇದರ ಕಡೆಯಿಂದ.
ಕಾರ್ಡ್ ಇರುತ್ತೆ, ಅದರಲ್ಲಿ ಡೇಟ್ ಮೆನ್ಷನ್ ಆಗಿರುತ್ತೆ. ಆ ಡೇಟಿಗೆ ಬಂದು ಕರೆಕ್ಟಾಗಿ ತಗೊಂಡೋದ್ರೆ ಒಳ್ಳೇದು.
okay, thank you doctor.
ಹೌದು.
ಈ ರೀತಿಯಾದಂಥ swarna bindu prashana ಕಾರ್ಡ್ ತೊಗೊಳಕ್ಕೆ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಫಸ್ಟು ನಾವು ಹಾಕ್ಸುವಾಗ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಕಾರ್ಡ್ಗೋಸ್ಕರ. ಮತ್ತು ಅವ್ರು ಇನ್ಫಾರ್ಮೇಷನ್ ಕೊಡಬೇಕಲ್ಲ, ಯಾವ ಮಂತಲ್ಲಿ ಏನಿದೆ ಅಂತ ಕಾಲ್ ಅಥವಾ ಮೆಸೇಜ್ ಮಾಡಿ ನಮಗೆ ತಿಳಿಸ್ತಾರೆ. ಹಾಗೆ ಅದಾದಮೇಲೆ ತಿಂಗಳು ತಿಂಗ್ಳಿಗೂ ನಾವು ಹಾಕ್ಸಿದಾಗ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದೇ ರೀತಿಯಾಗಿ ನನ್ನ ಫ್ರೆಂಡ್ ಮಗುಗೆ ಹಾಕ್ಸ್ತಾ ಇದ್ದಾಳೆ, ಅಲ್ಲಿ ವಿಜಯನಗರದಲ್ಲಿ ಹಾಕ್ಸ್ತಾ ಇರೋದು. ಸೊ ಅಲ್ಲಿ ಇನ್ನೂರು ರೂಪಾಯಿ ತೊಗೊತಾರೆ. ಒಂದೊಂದು ಏರಿಯಾದ ಮೇಲೆ ಒಂದೊಂದು ಥರ ಡಿಪೆಂಡ್ ಆಗಿರುತ್ತೆ. swarna bindu prashana ಹಾಕಿದ್ಮೇಲೆ ಮಕ್ಕಳಿಗೆ ಒನ್ ಅವರ್ ಅಥವಾ ಹಾಫ್ ಅನ್ ಅವರ್ ನೀರು ಅಥವಾ ಏನು ಕೊಡೋ ಹಾಗಿಲ್ಲ.
ಇನ್ನೇನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ, ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much.